ಧೀರ ಸಾಮ್ರಾಟ್ಗೆ, ನಿರ್ಮಾಪಕರಾದ ಗುರು ಬಂಡಿ ಅವರಿಗೆ, ಧೀರ ಸಾಮ್ರಾಟ್ಗೆ. ರೆಡ್ ಕಲರ್ ಇರುತ್ತೆ ಟಮಾಟ, ರೆಡ್ ಕಲರ್ ಇರುತ್ತೆ ಟಮಾಟ. ಏಕ್ ನಂಬರ್ ಮೂವಿ ಧೀರ ಸಾಮ್ರಾಟ. ಅಳ ಅಳ ಶರಣ ಬಸವೇಶ್ವರ ಭಕ್ತರು ಹಚ್ಕೋತಾರ ಮೂರ್ ಬಟ್ ಇವತ್ತಿ ಪಟ್ಟಿ. ಶರಣ ಬಸವೇಶ್ವರ ಭಕ್ತರು ಹಚ್ಕೋತಾರ ಮೂರ್ ಬಟ್ ಇವತ್ತಿ ಪಟ್ಟಿ. ಪ್ಯಾನ್ ಇಂಡಿಯಾ ಹೀರೋಣಿ ಆಕ್ಟರ್ ನಮ್ಮ ಅದ್ವಿತಿ ಶೆಟ್ಟಿ. ಅಳ
ಹೇಳಿ ಹೇಳಿ.
ಮೂವಿ ಹೌಸ್ಫುಲ್ ಆದ್ಗಳೇ ಹಾಕ್ತಾರ ಕೊಂಡಿ, ಮೂವಿ ಹೌಸ್ಫುಲ್ ಹಾಕ್ದಗಳೇ ಹಾಕ್ತಾರ ಕೊಂಡಿ. ಈ ಮೂವಿ ಪ್ರೊಡ್ಯೂಸರ್ ಗುರು ಬಂಡಿ.
Super super.
First of all family ಕೂತು ನೋಡೋ ಪಿಕ್ಚರ್ ಇದು.
ಹ್ಞೂ
ಪೊಲೀಸರ ಬಗ್ಗೆ ಕೆಲವ್ರಿಗೆ ಬ್ಯಾಡ್ ಒಪಿನಿಯನ್ ಇರ್ತದೆ, ಅದು ಪೊಲೀಸರು ಕೂಡ ಮಿಲಿಟ್ರಿಗಿಂತನೂ ಕಡಿಮೆ ಇಲ್ಲ ಅನ್ನೋ ಒಂದು ಸಂದೇಶ ಈ ಪಿಕ್ಚರ್ಲಿ ಸಿಗ್ತದೆ.
ಹ್ಞೂ ಸೂಪರ್ ಸೂಪರ್ ಮ್ಯಾಮ್. ಆ್ಯಂಡ್ ನಮ್ಮ ಗುರು ಬಂಡಿಯವರು ಪ್ರೊಡಕ್ಷನ್ ಮಾಡಿರೋದ್ರ ಬಗ್ಗೆ ಏನು ಹೇಳ್ತೀರಿ?
ಚೆನ್ನಾಗಿದೆ.
ಹ್ಞೂ
ಎವ್ರಿ ಒಂದು ಸೀನ್ ಆಗಲಿ, ಯಾವ ಕ್ಯಾರೆಕ್ಟರ್ ಆಗಲಿ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay, thank you ma'am.
Super ಇದೆ ಮೂವಿ. ಮೂವಿ ಮಾತ್ರ ಮೂವಿ ಬಗ್ಗೆ ಏನು ಎರಡು ಪ್ರಶ್ನೆ ಇಲ್ಲ. ಹಾಕಿರೋ ಬಂಡವಾಳ ಸೂಪರ್ ಆಗಿ ಅದಕ್ಕಿಂತ ಜಾಸ್ತಿ ತೋರಿಸ್ತದ.
ಹ್ಞೂ
ಅದ್ರಾಗ ಆಕ್ಟಿಂಗ್ ನಂತರ ಎಲ್ಲರೂ ಸೂಪರ್ ಆಗಿ ಮಾಡ್ಯಾರ.
ಓಕೆ
ಫ್ರೆಂಡ್ಸ್ ಎಲ್ಲರೂ ಒಂದು ಸಣ್ಣ ಐದು ವರ್ಷದ ಹುಡುಗನಿಂದ ಮುದುಕರ ತನಕ, ವಯಸ್ಸವ್ರ ತನಕ ಎಲ್ಲರೂ ಪಿಕ್ಚರ್ ನೋಡ್ಬೋದು. ಆಮೇಲೆ ಸ್ಪೆಷಲ್ ಪಿಕ್ಚರ್ ಸ್ಪೆಷಾಲಿಟಿ ಏನಂದ್ರೆ ಸ್ಟೋರಿ ಖತರ್ನಾಕ್ ಸ್ಟೋರಿ.
ಓಕೆ
ಆಮೇಲೆ ಗುರುಬಂಡಿ ಅವರು ಸೂಪರ್ ಏನಂತಾರೆ, ಎಲ್ಲರಿಗೂ ಅವಕಾಶ ಕೊಟ್ಟಾರ. ಆಮೇಲೆ ಡೈರೆಕ್ಷನ್ ಅಂತ ಅದ್ಭುತ, ಡೈರೆಕ್ಷನ್ ಮತ್ತೆ ಭಾರಿ ಇದೆ ಪವನ್ ಅವ್ರದ್ದು. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಅಂದ್ರೆ ಹೆಚ್ಚು ಹೆಚ್ಚಿಗೆ ಸ್ಟೋರಿ, ಹೆಚ್ಚು ಹೆಚ್ಚಿಗೆ ಒಂದು ಸಸ್ಪೆನ್ಸ್ ಅದ.
ಹೌದು.
ನಾವೇನು ಅನ್ಕೋತೀವಿ, ಯಾರೋ ಏನೋ ಆಯ್ತು ಏನೋ ಆಯ್ತು ಹೆಂಗಾಯ್ತು, ಇಲ್ಲ ಸಾಧ್ಯನೇ ಇಲ್ಲ.
ಹ್ಞೂ ಓಕೆ
ಎಲ್ರಿಗೂ ಊಹೆಗೆ ಮೀರಿರದ ಸ್ಟೋರಿನೇ ಈ ಪಿಕ್ಚರ್ ಹೀರೋ ಅಂತ ಅನ್ಕೋಬೋದು ನಾವು.
ಹೌದು.
ಅನ್ಕೋಬೋದು. ಸೂಪರ್ ಅದ. ಎಲ್ಲರೂ ಬರ್ರಿ, ಎಲ್ಲರೂ ಪಿಕ್ಚರ್ ನೋಡ್ರಿ. ನಿಮ್ ಪೈಸಾ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವಸೂಲ್ ಆಗ್ತದೆ. ಅದ್ಭುತದ ಪಿಕ್ಚರ್ ಮಾತ್ರ ಅದ್ಭುತದ. Thanks for Guru Bandi and thanks for Pavan. Thank you.
Thank you so much.
ಚೆನ್ನಾಗಿದೆ, ಕಥೆನೂ ತುಂಬ ಚೆನ್ನಾಗಿದೆ. ಗುರುಬಂಡಿ ಅವ್ರು ತುಂಬ ಎಫರ್ಟ್ಸ್ ಹಾಕಿದ್ರು, ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಬೇಕು ಸಿನಿಮಾನ, ಟಾಕೀಸ್ಗೆ ಬಂದು ನೋಡ್ಬೇಕಂತ ಹೇಳ್ಬೇಕು. ಕತೆ ಎಲ್ಲ ತುಂಬ ಚೆನ್ನಾಗಿದೆ, ಆ್ಯಕ್ಟರ್ಸ್ ಎಲ್ಲ ನಮ್ಮ ಕಡೆ ತುಂಬ ಅವಕಾಶ ಕೊಟ್ಟಿದ್ದಾರೆ ಇಲ್ಲಿ.
ಹ್ಞೂ
ಸಿನಿಮಾ ನೋಡ್ಬೇಕಂತ ಹೇಳ್ತೀನಿ.
ನಿಮ್ಗೆ ಏನು ಜಾಸ್ತಿ ಇಷ್ಟ ಆಯ್ತು ಮೂವಿನಲ್ಲಿ?
ವಿಲನ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಕತೆ ತುಂಬ ಚೆನ್ನಾಗಿದೆ, ಮೆಸೇಜ್ ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲರೂ ಬಂದು ಟಾಕೀಸ್ಗೆ ಬಂದು ಸಿನಿಮಾ ನೋಡ್ಬೇಕಂತ ಹೇಳ್ತೀನಿ.
ಅಣ್ಣ ಬೆಂಕಿ ಅಣ್ಣ, ಹಿಂದೂ ಮಾಡಿಲ್ಲ, ಇನ್ನು ಮುಂದೆ ಮಾಡ್ರಿ ನಮ್ಮ ಅಣ್ಣನೇ ಮಾಡುವ ಗುರುಬಂಡಿಯವರು. ಯಾಕಂದ್ರೆ ಫಸ್ಟ್ ಟೈಮ್ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಾಗ ಈ ಥರ ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾ ಈ ಮಟ್ಟಿಗೆಲ್ಲ ಹೌಸ್ಫುಲ್ಲಾಗಿ ಥಿಯೇಟ್ರ್ ಫುಲ್ ಓಡ್ಲಾಗತ್ತ. ಫಸ್ಟ್ ಡೇ ಫಸ್ಟ್ ಶೋನೇ ಫುಲ್ ಹೌಸ್ಫುಲ್ ಅಂದ್ರೆ ನಮಗೆಲ್ಲ ಹೆಂಗಂದ್ರೆ ಅಣ್ಣ ಇವತ್ತು ಹಬ್ಬ ಹಬ್ಬದಕ್ಕಿಂತ ಹೆಚ್ಚಿಗೆ ಅಣ್ಣ ನಮಗೆ ಫುಲ್ ಏನು ಮಾತಾಡ್ಬೇಕನ್ನೇ ಗೊತ್ತಾಗಲ್ಲ ಅಣ್ಣ ನಮಗೆ.
ಓಕೆ
ಯಾಕಂದ್ರೆ ಇದೇ ಇದು ಫಸ್ಟ್ ಟೈಮ್ ನಮ್ಮ ಅಣ್ಣನೇ ಮಾಡ್ಯಾರ, ಲಾಸ್ಟ್ ಬಿ ನಮ್ಮ ಅಣ್ಣನೇ ಮಾಡ್ತಾರಣ್ಣ. ಈ ಭಾಗದ ಇಂಥ ಧೈರ್ಯ ಇಂಥ ಸಾಹಸ ಯಾರ ಕೈಲೂ ಸಾಧ್ಯನೇ ಇಲ್ಲ. ಫಸ್ಟ್ ಟೈಮ್ ನಮ್ಮ ಅಣ್ಣಾಜಿ ಮಾಡ್ಯಾರ ಗುರುಬಂಡಿ ಅವರು ನಿರ್ಮಾ ನಿರ್ಮಾಣದ ಬಂದಿದ್ದ ಧೀರ ಸಾಮ್ರಾಟ್ ಫಿಲ್ಮ ಬೆಂಕಿ ಅಣ್ಣ, ಅಲ್ಟಿಮೇಟ್. ನಾವು ಹೋಗಿ ಕುಂತೇವಂದ್ರೆ ಪಿಕ್ಚರ್ ಹೆಂಗೆ ಮೂವ್ ಆಗ್ತದ ಗೊತ್ತೇ ಆಗಲ್ಲ ಅಣ್ಣ, ಆ ಥರ ಫಿಲ್ಮ್ ಅದ. ಪ್ರತಿಯೊಂದು ಫ್ಯಾಮಿಲಿ ಮೆಂಬರ್ಸ್, ಅಣ್ಣ ತಮ್ಮದವ್ರು, ಅಕ್ಕ ತಂಗಿದವ್ರು, ಯಾರೇ ಕಿರ್ಲಕ್ಕ ಕಪಲ್ಸ್ ಇರ್ಬೋದು, ಪ್ರತಿಯೊಬ್ಬರು ಬಂದು ನೋಡೋಂಥ ಸಿನಿಮಾ ಅಣ್ಣ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು ಅಣ್ಣ. ಎಲ್ಲರಿಗೂ ರಿಕ್ವೆಸ್ಟ್, ಇದೊಂದು ಸಿನಿಮಾ ನಮ್ಮ ಕಲಬುರಗಿ ಭಾಗದಾಗ ಇಂಥ ನಮ್ಮ ಗುರುಬಂಡಿಯವರು ಮಾಡಿದಂಥ ನಿರ್ಮಾಣದಾಗ ಆಗಿದೆ ಧೀರ ಸಾಮ್ರಾಟ. ಬೆಂಕಿ ಅಣ್ಣ, ನಾ ಏನು ಹೇಳಿ ಈಗ ಬೆಂಕಿ ಬೆಂಕಿನ ಹೊಂಟದ ಬಾಯಿದಾಗ ನೀವು ಬಂದು ನೋಡಿದಾಗ ಗೊತ್ತಾಗ್ತದೆ ಇದು ಎಂಥ ಬೆಂಕಿ ಅದ ಅಂತ.
Okay, thank you.
Love you all. ಬಂದು ನಮ್ಮ ಧೀರ ಸಾಮ್ರಾಟ ಸಿನಿಮಾ ನೋಡ್ರಿ, ಎಲ್ಲರೂ ಪ್ರೋತ್ಸಾಹಿಸ್ರಿ.
ಭಾಳ ಚೆನ್ನಾಗಿತ್ತು, ಸಸ್ಪೆನ್ಸ್ ಇತ್ತು, ಫ್ರೆಂಡ್ಸ್ ಭಾಳ ಚೆನ್ನಾಗಿ ತೋರಿಸಿದ್ರು.
ಹ್ಞೂ
ಎಲ್ಲರೂ ನೋಡ್ಬೇಕಂತ ನಾನು ಹೇಳ್ತೀನಿ.
ನಮ್ಮ ಬಾಸ್ ಉಪೇಂದ್ರ ಥರ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಉಶ್ ಏನೋ ನೋಡ್ದಂಗೆ ಆಯ್ತು. Full suspense thriller and action, songs, comedy, ಫ್ರೆಂಡ್ಸ್ದು ಪ್ರತಿಯೊಂದು ಸಖತ್ತಾಗದ ಫಿಲಮ್ದಾಗ. ಸೊ ಒಂದು ಹೆಮ್ಮೆ ವಿಷಯ, ಒಂದು ಖುಷಿ ವಿಷಯ. ಯಾಕಪ್ಪ ಅಂದ್ರೆ ನಮ್ಮ ಕಲಬುರಗಿ ಭಾಗದವ್ರು ಈ ರೇಂಜ್ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ಅಂದ್ರೆ ಒಂದು ಒಂದು ಮೊದಲ ಹೆಜ್ಜೆ ಗುರುಬಂಡಿ ಅಣ್ಣವ್ರದ್ದು. ಈಗ ನೋಡ್ರಿ ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲಿಗೆ ಹೋಗ್ತದ. ಆ್ಯಂಡ್ ನಮ್ಮ ಕಲಬುರಗಿದವ್ರು ಏನೂ ಮಾಡಲ್ಲ, ಎಲ್ಲೂ ಇಲ್ಲ, ಜಾಸ್ತಿ ಏನು ಪ್ರಿಪೇರ್ ಇಲ್ಲ, ಇವ್ರ ಸಿನಿಮಾಗಳೆಲ್ಲ ಅಟ್ಟಕಟ್ಟೆ ಅಂತ ಅನ್ನೋರಿಗೆ ಇದೊಂದು ರೀಸನ್ ಕಲ ಬೆಂಗಳೂರು ಸಿನಿಮಾ ಇಂಡಸ್ಟ್ರಿದವ್ರಿಗೆ. ಸೊ ನೋಡ್ರಿ, ಈ ಸಿನಿಮಾ ನೋಡಿದ ಬಳಿಕ ನೀವು ಮಾತಾಡ್ರಿ. ಯಾವ ಯಾವುದು ಸಿನಿಮಾಕ್ಕಿಂತ ಕಮ್ಮಿ ಅನ್ನೋ ರೇಂಜಿಗೆ ಮಾಡಿದ್ರೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರ, ಹೊಸ ಆ್ಯಕ್ಟರ್ಸರ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಸಿನಿಮಾ ಮಾತ್ರ ಸೂಪರ್ ಹಿಟ್ಟು, ಸಖತ್ತಾಗದ ಒಂದೇ.
ಆ್ಯಂಡ್ ನಮ್ಮ ಕಲಬುರಗಿಯವರಾದ ನಮ್ಮ ಗುರುಬಂಡಿ ಸರ್ ಅವರು ನಿರ್ಮಾಣ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದೇ ಹೇಳತ್ತೀನಿ ನಾನು, ಫಸ್ಟ್ ಹೆಜ್ಜೆ ಇಟ್ಟಿದ್ದು ಭಾಳ ಇಂಪಾರ್ಟೆಂಟ್. ಎಷ್ಟೋ ಜನ ಅಂತ ಇರ್ತಾರೆ ನಮ್ಮ ಕಲಬುರಗಿ ಕಡೆ ಯಾರಿಗೂ ಅಷ್ಟು ಅಂದ್ರೆ ಯಾರು ದೊಡ್ಡ ಸಾಹಸ ಮಾಡಿಲ್ಲ, ಗುರು ಬಂಡಿ ಅಣ್ಣವ್ರು ಅಷ್ಟು ಸಾಹಸ ಮಾಡ್ಯಾರ, ಅಷ್ಟು ದುಡ್ಡು ಹಾಕ್ಯಾರ ಅಂದ್ರೆ ಅವ್ರಿಗೆ ನಾವು ಕೈ ಹಿಡಿಯೋದು ನಮ್ಮ ಕೆಲಸ ಆಗಿರುತ್ತೆ. ಉತ್ತರ ಕನ್ನಡದವ್ರು ಸ್ಪೆಷಲ್ ಕಲಬುರಗಿದವ್ರು ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಆಗ ಈ ಸಿನಿಮಾ ಗೆತ್ತು, ಈ ಸಿನಿಮಾ ಗೆತ್ತು, ನಮ್ಮ ಕಲಬುರಗಿ ಇತ್ತು, ಕಲಬುರಗಿ ಇತ್ತು ಅಂದ್ರೆ ಕನ್ನಡ ಇಂಡಸ್ಟ್ರಿದವ್ರು ನಮ್ಮ ಕಡೆ ತಿರುಗಿ ನೋಡ್ತಾರೆ. ಕಲಬುರಗಿದವ್ರು ಭಾಗದವ್ರು ಈ ಥರ ಸಿನಿಮಾ ಮಾಡ್ಲತ್ತಾರ, ಈ ಥರ ದುಡ್ಡು ಹಾಕೋರು ಬಿ ಅಲ್ಲಿ ಹರ, ಈ ಥರ ಧೈರ್ಯ ಬಿ ಇಲ್ಲಿ ಹರ ಅಂತ ಎಲ್ರಿಗೂ ಸ್ವಲ್ಪ ಗೊತ್ತಾಗ್ತದೆ.
Okay, thank you, thank you so much.
ಒಂದು ಕಲ್ಯಾಣ ಕರ್ನಾಟಕದ ಈ ನೆಲದಿಂದ ಇಂಥದ್ದೊಂದು ಸಿನಿಮಾ ಬಂದದ್ದೇ ತುಂಬ ಅಪರೂಪ. ಕಾರಣ ಯಾಕಂದ್ರೆ ಒಂದು ಮೇಕಿಂಗ್ ಅಂತ ನಾವೇನು ಕರಿತೀವಿ, ಒಂದು ಪ್ರೊಡಕ್ಷನ್ ಅಂತ ನಾವೇನು ಕರಿತೀವಿ, ಅಥವಾ ಸಂಗೀತದ ಅಬ್ಬರ ಅಂತ ನಾವೇನು ಕರಿತೀವಿ, ಅದೆಲ್ಲವೂ ಕೂಡ ಬೆಂಗಳೂರಿನ ಸಿನಿಮಾ ಲೋಕವನ್ನೂ ಕೂಡ ಮೀರಿಸುವಂಥ ಸಿನಿಮಾ ನಮ್ಮ ಕಲ್ಯಾಣ ಕರ್ನಾಟಕದಿಂದ ಬಂದಿದೆ. ಅದಕ್ಕಾಗಿ ಗುರು ಬಂಡಿಯವರಿಗೂ, ಎಲ್ಲ ಕಲಾವಿದರಿಗೂ ಮತ್ತು ನಿರ್ದೇಶಕರಾದಂತಹ ಪವನ್ ಅವರಿಗೂ ಮತ್ತು ಅದರಲ್ಲಿ ಪಾತ್ರ ಮಾಡಿದಂಥ ಎಲ್ಲರೂ ಕೂಡ ಆಲ್ಮೋಸ್ಟ್ ಕಲ್ಯಾಣ ಕರ್ನಾಟಕದವರು ಇರೋದ್ರಿಂದ ಒಂದು ಒಳ್ಳೆ ಮೇಕಿಂಗ್ ಆಗಿದೆ, ಒಂದು ಒಳ್ಳೆ ಪ್ರೊಡಕ್ಷನ್ ಬಂದಿದೆ. ಹಾಗಾಗಿ
ಸರ್, ನೋಡದೇ ಇರೋರ್ಗೆ ಏನು ಹೇಳ್ತೀರಾ?
ತಪ್ಪಿಸ್ಬೇಡ್ರಿ.
ಓಕೆ
ಯಾಕೆ ತಪ್ಪಿಸ್ಬೇಡ್ರಿ ಅಂದ್ರೆ, ಇದು ನಮ್ಮ ಮನೆಯ ಹುಡುಗರು ಮಾಡಿದಂಥ ಸಿನಿಮಾ, ನಮ್ಮ ನೆಲದವರು ಮಾಡಿದಂಥ ಸಿನಿಮಾ, ಸಿನಿಮಾ ಕ್ಷೇತ್ರವಲ್ಲದ ನೆಲದಿಂದ ಬಂದಂಥ ಸಿನಿಮಾ. ಆದ್ದರಿಂದ ದಯವಿಟ್ಟು ಟಾಕೀಸಿಗೆ ಹೋಗಿ ಸಿನಿಮಾ ದುಡ್ಡು ಕೊಟ್ಟು ನೋಡ್ರಿ, ಪ್ರೋತ್ಸಾಹ ಮಾಡ್ರಿ, ನಮ್ಮ ಭಾಗದ ಕಲಾವಿದರನ್ನ ಬೆಳೆಸಿ.
ಓಕೆ ಸರ್,
ಅಷ್ಟವರೆಗೂ ಅಂತೂ ಗೊತ್ತೇ ಆಗಿಲ್ಲ. ನಾನಂತೂ ಫುಲ್ ಹುಚ್ಚಾಗ್ಬಿಟ್ಟು ನೋಡೀನಿ, ಲಾಸ್ಟಿಗೆ ಗೊತ್ತಾಗ್ಬಿಟ್ಟು ಫುಲ್ ಸಸ್ಪೆನ್ಸ್ ಮೂವಿ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ.
ಏನು ಇಷ್ಟ ಆಯಿತು ಮೂವಿನಲ್ಲಿ?
ಮೂವಿನಲ್ಲಿ ಏನಂದರೆ ಮೂವಿನೇ ಇಷ್ಟ ಆಯಿತು, ಇನ್ನೇನು ಹೇಳಬೇಕು.
ಓಕೆ, ಸ್ಪೆಷಲಾಗಿ ಹೇಳೋದಾದರೆ ಮೆಮೊರೇಬಲ್ ಆಗಿರೋದು?
ಮೆಮೊರೇಬಲ್ ಅಂದರೆ ಏನಿಲ್ಲ, ಹಿಂಗೆ ನೋಡ್ತೀರಿ ಎಲ್ಲ. ನಮ್ಮ ಗುಲ್ಬರ್ಗನೂ ಒಂದು ಲೆವೆಲ್ಗೆ ಹೊಂಟದ, ಎಲ್ಲ ಮುಂದೆ ಬರಬೇಕು, ಅದೇ ನಮ್ಮ ಆಸೆ.
ಓಕೆ, ಆ್ಯಂಡ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದವರು ಗುರು ಬಂಡಿ ಸರ್ ಅವರು, ಸೊ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರ ಬಗ್ಗೆ ಹೇಳೋಕ್ಕೇನಿಲ್ಲ, ಅವರೇ ಎಲ್ಲ ಇಷ್ಟೆಲ್ಲ ಮುಂದೆ ಬಂದಿದಂದ್ರೆ ಅವರೇ ಕಾರಣ. ಸೊ ಅಷ್ಟೇ.
Okay, thank you so much ma'am.
Dheera Samrat ಚೆನ್ನಾಗಿ ಬರ್ತದೆ.
ಹ್ಞೂ
ಏ ಪ್ರೋತ್ಸಾಹ ಕೊಡಬೇಕು ಹೈದರಾಬಾದ್ ಕರ್ನಾಟಕದವರಿಗೆ ಎಲ್ಲ, ಪ್ರತಿ ಕಲ್ಯಾಣ ಕರ್ನಾಟಕದಿಂದ ಪ್ರೋತ್ಸಾಹ ಕೊಡಬೇಕು. ಆಮೇಲೆ ಇದ್ರೊಳಗೆ ನೀತಿ ಪಾಠ ಇದೆ, ಪೊಲೀಸ್ ಬಗ್ಗೆದಾಗೂ ನೀತಿ ನೀತಿ ಪಾಠ ಇದೆ. ಆಮೇಲೆ ಏನದೊಂದು ಪ್ರತಿಯೊಂದೆಲ್ಲ ನೋಡೋಂಥದ್ದು, ಫ್ಯಾಮ್ಲಿ ಕುಂತು ನೋಡೋಂಥ ಫಿಲ್ಮ್ ಇದೆ ಇದು. ಭಾಳ ಚೆನ್ನಾಗಿದೆ ಇದು.
ಓಕೆ
ಹಂಡ್ರೆಡ್ ಪರ್ಸೆಂಟೇಜ್ ಹೋಗ್ತದಂತ ನನ್ನ ಅನಿಸಿಕೆ ಇದೆ.
ಓಕೆ, ನಮ್ಮ ಗುರು ಬಂಡಿಯವರು ಪ್ರೊಡಕ್ಷನ್ ಏನು ಮಾಡಿದ್ದಾರೆ?
ಗುರು ಬಂಡಿಯವರು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಞೂ ಓಕೆ, ಓವರ್ ಆಲ್ ಮೂವಿ ನಿಮ್ಗೆ ಇಷ್ಟ ಆಯ್ತು?
ಓವರ್ ಓವರ್ ಆಗಿ ಪಿಕ್ಚರ್ ಚೆನ್ನಾಗಿ ಬರ್ತದೆ.
ನೋಡದೇ ಇರೋರಿಗೆ ಏನು ಹೇಳ್ತೀರಾ?
ನೋಡ್ತಾ ನೋಡ್ತಾ ಇರ್ರಿ ಅಂತ ಹೇಳ್ತಾ ಇದ್ದೇವೆ.
ಹ್ಞೂ
ಒಳ್ಳೆ ಸಕ್ಸಸ್ಫುಲ್ ಆಗಿ ಆ, ಚಲನಚಿತ್ರ ಮಾಡಿದ್ದಾರೆ.
ಹ್ಞೂ
ಇದರಲ್ಲಿ ವೃಷಿ ಪಾತ್ರ ಮಾಡಿದಂಥ ಸಂಕಲ್ಪರಾಗಲಿ, ರಾಕೇಶ್ ಬಿರಾದರ್ ಆಗಲಿ, ಸುಂದರ ಸರ್ ಮಗ ಆಗಲಿ, ಭಾಳ ಒಳ್ಳೆ ವ್ಯಕ್ತಿಯಾಗಿ ಪಾತ್ರ ಮಾಡಿದ್ದಾರೆ.
ಹ್ಞೂ
ಇವರೆಲ್ಲ ಗ್ರಾಮೀಣ ಭಾಗದಿಂದ ಬಂದಂಥ, ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಿಂದ ಬಂದಂಥ ಯುವಕರಾಗಿದ್ರೂ ಸಹ ಬೆಂಗಳೂರಲ್ಲಿ ಚಿತ್ರ ಮಾಡಬೇಕಾದ್ರೆ ಭಾಳ ಕಷ್ಟ. ಆದರೂ ಭಾಷೆ ಬದಲಾವಣೆ ಇದ್ರೂ ಪರವಾಗಿಲ್ಲ, ಒಳ್ಳೆ ಫಿಲ್ಮ್ ಮಾಡಿದ್ದಾರೆ. ಮತ್ತು ಕಥೆಯು ಸಹ ಭಾಳ ಚೆನ್ನಾಗಿ ಆ, ನಿರೂಪಣೆ ಮಾಡಿದ್ದಾರೆ.
ಚೆನ್ನಾಗಿ
ನಿಮ್ಗೇನು ಇಷ್ಟ ಆಯಿತು?
ಅಂದ್ರೆ ಒಬ್ಬ ಇಷ್ಟ ಅಂದ್ರೆ ಇದು
ಓಕೆ
ಈ ಭಾಗದಲ್ಲಿ ನಡ್ತಕ್ಕಂಥ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿ ಈ ಚಲನಚಿತ್ರ ನಡಿಬೇಕು. ಈ ಭಾಗದ ಆ, ಪ್ರೇಕ್ಷಕರು ಹೆಚ್ಚಾಗಿ ಈ ಫಿಲ್ಮ್ ಟಾಕೀಸ್ಗಳಿಗೆ ಹೋಗಿ ಸಿನಿಮಾಗಳನ್ನು ನೋಡಿ ಈ ಆ, ಪಾತ್ರಧಾರಿಗಳಿಗೆ ಪ್ರೋತ್ಸಾಹ ಕೊಡಬೇಕಂತ ಈ ಎಲ್ಲ ಪ್ರೇಕ್ಷಕರಲ್ಲಿ ನನ್ನ ಒಂದು ಸವಿನಂತಿ.
ಗುರು ಬಂಡಿಯವರು ತುಂಬ ಶ್ರಮ ವಹಿಸಿದ್ದಾರೆ, ಅವರಿಗೆ ಧನ್ಯವಾದಗಳು. ನಮ್ಮ ಭಾಗಕ್ಕೆ ಈ ಥರ ಯಾರೂ ಮಾಡಿಲ್ಲ.
ಓಕೆ
ವರ್ಕ್ ಅದಕ್ಕೆ ಇಲ್ಲಿ ಎಲ್ಲ ಜನರಿಗೂ ಅವರು ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಒಳ್ಳೆ ಒಂದು ಟ್ಯಾಲೆಂಟ್ ಹೊರಗೆ ತಂದಿದ್ದಾರೆ. ಅದಕ್ಕೆ
ಓಕೆ, thank you ಅಮ್ಮ, thank you so much.
Samrat ಇದು ಬಹಳ ಒಂದು ಒಳ್ಳೆಯ ಸಾಮಾಜಿಕ ಚಿತ್ರಣ ಅಂತ ಹೇಳ್ಬಹುದು.
ಹ್ಞೂ
ಇದರಲ್ಲಿ ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದ, ಅದಕ್ಕೂ ಮುಖ್ಯವಾಗಿ ನಮ್ಮ ಗುಲ್ಬರ್ಗಾ ಭಾಗದಿಂದ ಯುವ ಪ್ರತಿಭೆಗಳಾದಂತಹ ರಾಕೇಶ್ ಹಾಗೂ ಸಂಕಲ್ಪ ಮಾಲಿ ಪಾಟೀಲ್ ಅವರು, ಅವರ ಜೊತೆಗೆ ಮತ್ತೋರ್ವ ಯುವ ಪ್ರತಿಭೆಗಳು ಪ್ರತಿಭೆಗಳು ಬಹಳಷ್ಟು ಚೆನ್ನಾಗಿ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಇನ್ನು ಮುಂದೆ ದೇವರು ಅವರಿಗೆ ಒಂದು ಬಹಳಷ್ಟು ಒಳ್ಳೆಯ ಅವಕಾಶಗಳನ್ನು ಕೊಡಲಿ ಹಾಗೂ ನಮ್ಮ ಈ ಭಾಗದ ಒಂದು ಯುವ ಪ್ರತಿಭೆಗಳು ಮುಂದೆ ಬರಲಿ ಹಾಗೂ ಅವರಿಗೆ ಶುಭವನ್ನು ಕೋರುತ್ತಾ, ನಮ್ಮ ಉಳಿದ ಎಲ್ಲ ಮಿತ್ರರು ಕೂಡ ಈ ಭಾಗದವರಾಗಲಿ ದಕ್ಷಿಣ ಕರ್ನಾಟಕದವರಾಗಲಿ ಎಲ್ಲರೂ ತಮ್ಮ ಒಂದು ಫ್ಯಾಮಿಲಿ ಜೊತೆಯಲ್ಲಿ ಬಂದು ಈ ಒಂದು ಚಿತ್ರವನ್ನು ನೋಡಬೇಕು, ನೋಡಿ ಇದಕ್ಕೆ ಶುಭವನ್ನು ಹಾರೈಸಬೇಕು ಅಂತ ಹೇಳ್ತಾ ನನ್ನ ಒಂದು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
thank you sir, thank
ಒಳ್ಳೆ ಮೂವಿ ಸರ್. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಥರ ಮೂವಿ ಬಂದಿರೋದು ತುಂಬ ಅದೃಷ್ಟ ಅಂತ ಅನ್ಕೋಬೇಕು.
okay.
ಅದರಲ್ಲಿ ಕೂಡ ನಮ್ಮ ಬ್ರದರ್ ಅವರ ಮೂವಿನಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಬ್ರದರ್ ಅವ್ರನ್ನ ಒಂದು ಪರದೆ ಮೇಲೆ ನೋಡಿ ನಮಗೆ ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ನಮ್ಮ ಕಲಾವಿದರನ್ನು ಗುರು ಬಂಡಿ ಸರ್ ಅವರು ಪ್ರೋತ್ಸಾಹ ಮಾಡಿ ಫಿಲ್ಮ್ ಇಂಡಸ್ಟ್ರಿಗೆ ತೊಗೊಂಡು ಬಂದಿದ್ದಾರೆ. ಎಲ್ರಿಗೂ ಆಲ್ the best. Movie ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಹೈದ್ರಾಬಾದ್ಗೆ ಹೋಗೋ ಟ್ರಿಪ್ ಅಂತ ಏನೋ ಹೇಳಿದ್ದಾರೆ. ಇನ್ನೂ ಏನೊಂದು ಸೆಕೆಂಡ್ ಟ್ವಿಸ್ಟ್ ಇಟ್ಟಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೆಕೆಂಡ್ ಟ್ವಿಸ್ಟ್ನಲ್ಲಿ ಎರಡನೇ ಮೂವಿ ಬರಲಿ ಅಂತ ನಾವು ತುಂಬ ಆಸೆ ಮಾಡ್ತೀವಿ. ಎಲ್ಲ ಟೀಮ್ಗೂ ತುಂಬ ತುಂಬ ಆಲ್ the best, ಒಳ್ಳೆಯದಾಗಲಿ.
Thank you.
ತುಂಬ ಚೆನ್ನಾಗಿ ಬಂತು ಪಿಕ್ಚರ್.
ಹ್ಞೂ
ಅದಕ್ಕೆ ಇದರಲ್ಲಿರೋ ಸಾಂಗು, ಹಾಡುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಸಸ್ಪೆನ್ಸ್ ಇದೆ, ಹೀಗಾಗಿ ಜನರಿಗೆ ಆಕರ್ಷಣೆ.
ಹಾಂ. ಆ್ಯಂಡ್ ಸಂಕಲ್ಪ ಅವರ ಅಮ್ಮ ನೀವು. ಸೊ ಸಂಕಲ್ಪ ಅಣ್ಣ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಒನ್ ಆಫ್ the lead ಆಗಿ. ಸೊ ಅವ್ರ ಪರ್ಫಾರ್ಮೆನ್ಸ್ ನೋಡಿ ಹೇಗೆ ಅನಿಸ್ತು ನಿಮಗೆ?
ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅದು ಫಸ್ಟ್ ಟೈಮ್ ಇನ್ನೂ ಅವನು ಭಾಳ ಇಂಪ್ರೂವ್ ಆಗ್ತಾನೆ ಅಂತ
ಓಕೆ, ಟೋಟಲಿ ಅವರ ಪರ್ಫಾರ್ಮೆನ್ಸ್ ನೋಡಿ ಹೆಂಗೆ ಅನಿಸ್ತು?
ಸೂಪರ್ ಆಗಿ
ಹೌದಾ? ಓಕೆ.
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಅವ್ನು ನೋಡಿದ್ರೆ ಫಸ್ಟ್ ಟೈಮಲ್ಲಿ ಈ ಥರ ಆ್ಯಕ್ಟ್ ಮಾಡಿದ್ದಾನೆ ಅಂದರೆ
ಹ್ಞೂ ಫಸ್ಟ್ ಟೈಮಲ್ಲೇ ಈ ಥರ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಮಾಡಿದ್ದಾನೆ.
ಆ್ಯಂಡ್
ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಧೀರ ಸಾಮ್ರಾಟ್ ಸಿನಿಮಾದ ರಿವ್ಯೂನ ನಾನು ತಗೊಳ್ತಾ ಇದ್ದೀನಿ. ನನ್ನ ಜೊತೆಗೆ ಧೀರ ಸಾಮ್ರಾಟ್ ಸಿನಿಮಾದಲ್ಲಿ ಅಭಿನಯ ಕೂಡ ಮಾಡಿದ್ದಾರೆ ನಮ್ಮ ಸುನೀಲ್ ಬ್ರದರ್ ಅವರು. ಸೊ ಅವ್ರನ್ನ ಮಾತಾಡೋಣ. ಸರ್, ಮೂವಿ ಹೇಗೆ ಅನಿಸ್ತು ಫಸ್ಟ್ ಆಫ್ ಆಲ್ ನಿಮಗೆ?
ಚೆನ್ನಾಗಿ ಅನಿಸ್ತು, ಹಾಗೇನಿಲ್ಲ.
ಹ್ಞೂ
ಸಸ್ಪೆನ್ಸ್ ಇದೆ, ಮನ ಬುಕ್ಕುಲು ಥ್ರಿಲ್ಲಿಂಗು ಇದೆ, ಬಟ್ ಕನ್ಫ್ಯೂಸನ್ಸು ಬುಕ್ಕುಲ್ ಇದೆ,
ಹ್ಞೂ ಓಕೆ, ಅಂಡ್ ಕನ್ಫ್ಯೂಷನ್ ಅಂಡ್ ಸಸ್ಪೆನ್ಸ್ ಇದೆ, ಏನಾಗುತ್ತೆ?
ಸಸ್ಪೆನ್ಸ್ ಇದೆ.
ಹ್ಞೂ
ಮುಂದೆ ಏನಾಗ್ಬೋದು, ಮುಂದೆ ಸ್ಟೆಪ್ಸ್ ಏನಿದೆ ಅದು ಬುಕ್ಕು ಸಸ್ಪೆನ್ಸ್ ಇದೆ ಫಿಲ್ಮಲ್ಲಿ.
ಹ್ಞೂ ಹ್ಞೂ
ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ನಾನು ಇದು ಮೂವಿ
ಹ್ಞೂ ನೀವು ಆ್ಯಕ್ಟ್ ಮಾಡಿದಿರಲ್ಲ, ಅದ್ರ ಬಗ್ಗೆ ಹೇಳಿ.
ನಾನು ಅದಕ್ಕೆ ನಾನು ಮಾಡಿದ್ದು ಫಸ್ಟ್ ಟೈಮು.
ಹ್ಞೂ
ಸೊ ಒಂಥರ ಭಯ ಹ್ಯಾಂಗೆ ಬರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ಅಂದ್ರೂ ಗುರು ಅನ್ನೋ ಪರಿಚಯಲಿಂತೆ ಅವ್ರ ಥ್ರೂಲಿಂತೆ ನಾವು ಸ್ಕ್ರೀನ್ ಪ್ಲೇ ಬಂದಿದ್ದು.
ಹ್ಞೂ
ಇಷ್ಟು ಸ್ಕ್ರೀನ್ ಪ್ಲೇಯಲ್ಲಿ ನಾನು ಮಿಂಚಬೇಕಾದ್ರೆ ಗುರು ಅನ್ನೋ ಅವರೇ ಪ್ರೊಡ್ಯೂಸರು, ಅವ್ರ ಸಪೋರ್ಟೇ ಕಾರಣ ಗುರು ಅಣ್ಣವ್ರು.
ಓಕೆ, ಅವ್ರ ಸಪೋರ್ಟೇ ಕಾರಣ ಅಂತ ಹೇಳಿ. ಆ್ಯಂಡ್ ಮೂವಿ ನೋಡದೇ ಇರೋರಿಗೆ ಏನು ಹೇಳ್ತೀರಾ?
ಮೂವಿ ನೋಡಿದವರಿಗೆ ಸರ್ ಬನ್ನಿ, ಗುಲ್ಬರ್ಗದವರೇ ಇಲ್ಲಿನವರೇ ಇದ್ದಿದ್ದು.
ಹ್ಞೂ
ಪಿಕ್ಚರು ಥ್ರಿಲ್ಲಿಂಗ್ ಇದೆ, ಬಂದು ಮನೆ ಫ್ಯಾಮಿಲಿ ಸದ್ಯಕ್ಕೆ ಬಂದು ನೋಡ್ಬೋದು, ಥ್ರಿಲ್ಲಿಂಗ್ ಇದೆ.
ಹ್ಞೂ
ಮತ್ತು ಜರ ನೀವು ಬಂದು ನೋಡಿದ್ರೆ ನಮಗೂ ಏನು ಅನಿಸುತ್ತೆ, ಜರ ಹೆಮ್ಮೆ ಮಾಡಿದ್ದು ಪ್ರೋತ್ಸಾಹ ಕೊಡೋಕ್ಕೆ ಆಗುತ್ತೆ.
ಪ್ರೋತ್ಸಾಹ ಕೊಡುತ್ತೆ. ಹ್ಞೂ Thank you so much.
Sir, movie ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಮೂವಿ ತುಂಬ ಸೂಪರಾಗಿದೆ ಮೂವಿ. ಎಲ್ಲರೂ ಫ್ಯಾಮ್ಲಿ ಸಮೇತ ಎಲ್ಲರೂ ಹೋಗಿ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿ ನೋಡಿ ಮೂವಿನ. ಭಾಳ ಚೆನ್ನಾಗಿ ಬಂದಿದೆ. ನಮ್ಮ ಗುರುಬಂಡಿ ಅಣ್ಣವರು ಪ್ರೊಡ್ಯೂಸ್ ಮಾಡಿರುವಂಥ ಮೂವಿ ಇದು. ತುಂಬ ಚೆನ್ನಾಗಿದೆ. ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ. Best of luck.
And direction ಬಗ್ಗೆ ಹೇಳಿ.
ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ನು ಎಲ್ಲ ಸಖತ್ತಾಗಿ ಬಂದಿದೆ ಮೂವಿ, ಚೆನ್ನಾಗಿದೆ.
Thank you so much.
ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಅದೊಂದು ನಮ್ಮ ಕಲಬುರಗಿ ಕಡೆ ಒಂದು ಗಾದೆ ಮಾತಿದೆ, ಹೆತ್ತ ಕಣ್ಣಿಗೆ ಹೆಗ್ಗಣ ಕೂಡ ಮುದ್ದ ಅಂತ. ಅಂದ್ರೆ ಒಂದು ಪ್ರೊಡ್ಯೂಸರ್ ನಮ್ಮೂರ್ದವರು, ಪ್ಲಸ್ ಆರ್ಟಿಸ್ಟ್ಗಳು ಮ್ಯಾಕ್ಸಿಮಮ್ ನಮ್ಮ ಕಲಬುರಗಿಯವರೇ. ಹಾಗಾಗಿ ನೋಡೋಕ್ಕೆ ತುಂಬ ಖುಷಿ ಆಯಿತು. ಪ್ಲಸ್ ಒಬ್ಬ ವೀಕ್ಷಕನ ದೃಷ್ಟಿಯಿಂದ ನೋಡಿದಾಗ ಸ್ಟೋರಿನೂ ಎಷ್ಟು ಕ್ಯಾಚಿ ಇದೆ ಅಂದರೆ ನೆಕ್ಸ್ಟ್ ಸೀನಲ್ಲಿ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಎಲ್ಲೂ ಕೂಡ ಬೋರ್ ಆಗಲ್ಲ ಒಂದು ಸೀನ್ ಕೂಡ. ಸೊ ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಎಲ್ಲರ ಅಭಿನಯ ಕೂಡ, ಕೆಲವರಂತೂ ಫಸ್ಟ್ ಟೈಮ್ ಮಾಡಿದ್ದಾರೆ, ಆದರೂ ಕೂಡ ಅನ್ಸಲ್ಲ ಫಸ್ಟ್ ಟೈಮ್ ಮಾಡಿದ್ರೆ ಅಂತ, ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಅದ್ರ ಜೊತೆಗೆ ಇನ್ನೂ ಆ, ಕೆಲವೊಂದು ವಿಷಯಗಳ ಬಗ್ಗೆ ಹೇಳಬೇಕು ಅಂದರೆ ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಅಂತೂ ಸಖತ್ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಏನು ಚಂದ ಕಾಣಿಸ್ತಾ ಇದೆ ನಮ್ಮ ಹುಡುಗಿ, ಆಲ್ರೆಡಿ ಮಿಲಿಯನ್ ಗಟ್ಟಲೆ ವ್ಯೂಸು. ಅದಿತಿ ಶೆಟ್ಟಿ ಅಬ್ವಿಯಸ್ಲಿ ಬ್ಯೂಟಿಫುಲ್, ಅದು ಹೇಳಿದ್ರಲ್ಲ ಮಿಲ್ಕಿ ಬ್ಯೂಟಿ ಅಂತ ಟೈಟಲ್ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಾಗೆ ಅವರು ಕಾಣಿಸ್ತಾರೆ.
Introduction.
ಆ್ಯಂಡ್ ಎಲ್ಲರೂ ರಾಕೇಶ್ ಆಗಿರ್ಬೋದು, ನಮ್ಮ ಸಂಕಲ್ಪ ಆಗಿರ್ಬೋದು, ಜೊತೆಗೆ ಇನ್ನೂ ಏನು ಕೋ ಆರ್ಟಿಸ್ಟ್ ಇದ್ದಾರೆ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹಿರಿಯ ಕಲಾವಿದರಂತೂ ಅದ್ಭುತ, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರಲ್ಲ ಅದೇ ತುಂಬ ಎಕ್ಸೈಟ್ಮೆಂಟ್ ಅಂತ ಹೇಳ್ತೀನಿ ನಾನು.
ಹೌದು
ತುಂಬ ಚೆನ್ನಾಗಿದೆ. ಟೋಟಲಿ ಓವರ್ ಆಲ್ ನಮ್ಮ ಗುರುಬಂಡಿಯವರ ಒಂದು ಏನು ಪ್ರಯತ್ನ ಇದೆ ಅದು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಇದೇ ರೀತಿ ನೆಕ್ಸ್ಟ್ ಅವ್ರು ಬರ್ತಾ ಇರುವಂಥ ಎಲ್ಲ ಮೂವಿಗೂ ಕೂಡ ನಮ್ಮ ಕಲಬುರಗಿ ಜನರ ಪರವಾಗಿ ಆಲ್ the very best ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅಣ್ಣ, ಮತ್ತೆ ಬೇರೆಯವ್ರಿಗೆ ನೋಡೋ ನೋಡದೇ ಇರೋರ್ಗೆ ಏನು ಹೇಳ್ತೀರಿ?
ನಿಜವಾಗ್ಲೂ ಆ, ಸಾಮಾನ್ಯವಾಗಿ ಸಿನಿಮಾ ಪ್ರೇಕ್ಷಕರಂದ್ರೆ ಯಾವುದೇ ಸಿನಿಮಾ ಬಂದರೂ ಬಂದು ನೋಡ್ತಾರೆ, ಯಾವುದೇ ನಟ ಇರಲಿ ಯಾವುದೇ ನಿರ್ಮಾಪಕರಿರಲಿ. ಬಟ್ ನಾನು ಸ್ಪೆಷಲಿ ರಿಕ್ವೆಸ್ಟ್ ಮಾಡೋದೇನೆಂದ್ರೆ ನಮ್ಮ ಕಲಬುರಗಿ ಜನ ಆ್ಯಕ್ಟ್ ಮಾಡಿದ್ದಾರೆ, ಪ್ಲಸ್ ಕಲಬುರಗಿ ಅವರು ನಿರ್ಮಾಣ ಮಾಡಿದ್ದಾರೆ. ಸೊ ನೀವು ಕಲಬುರಗಿ ಜನ ಜಾಸ್ತಿ ಬಂದಿದ್ದು ನೋಡಿದ್ರೆ ಆ, ಅದು ಸಕ್ಸಸ್ಫುಲ್ ಗ್ರ್ಯಾಂಡ್ ಸಕ್ಸಸ್ ಆದರೆ, ಅದು ಶತದಿನೋತ್ಸವ ಆಚರಿಸಿದ್ರೆ ಅವ್ರಿಗೆ ಇನ್ನಷ್ಟು ಹುರುಪು ಸಿಗುತ್ತೆ. ಆ್ಯಂಡ್ ಇನ್ನಷ್ಟು ಹೊಸ ಹೊಸ ಸ್ಟೋರಿಗಳು ಸಾಕಷ್ಟು ಜನ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸಿನಿಮಾ ಮಾಡಿ ನಿಮ್ಮ ಸಿನಿಮಾ ಮಾಡಿ ಅಂತ ಅವರಿಗೆ ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಮ್ಮ ಕಲಬುರಗಿ ಆ ಲೆವೆಲ್ಗೆ ನಾವು ರೀಚ್ ಆಗಬೇಕು ಅಂದರೆ ನಾವೆಲ್ಲರೂ ಕೂಡ ಬಂದು ಜಾಸ್ತಿ ಸಂಖ್ಯೆಯಲ್ಲಿ ಈ ಸಿನಿಮಾ ನೋಡಲೇಬೇಕು ಅಂತ ನನ್ನ ಅಭಿಪ್ರಾಯ.
Thank you, thank you so much.
Welcome.